ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದು ಏನ, ನೀವು ಮಾಡಿಸಿದ್ದ ಆಧಾರ್ ಕಾರ್ಡು ಹತ್ತು ವರ್ಷ ಆಗಿದ್ದರೆ ಖಂಡಿತವಾಗ್ಲೂ ಅದನ್ನು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಅದು ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ಅದು ತಿಳಿಸ್ಕೊಡ್ತೀನಿ. ಇಲ್ಲ ಅಂದರೆ ನಿಮಗೆ ಒಂದು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಅದು ಟೈಮಿಂಗ್ ಇದೆ, ಅದಕ್ಕೆ ಎಷ್ಟು ಎಷ್ಟನೇ ಡೇಟಿಗೆ ಮಾಡಿಸ್ಬೇಕು ಅಂತ ಅದಕ್ಕೆ ಟೈಮಿಂಗ್ ಇದೆ, ಅದಕ್ಕೋಸ್ಕರ ಅಷ್ಟರೊಳಗೆ ಮಾಡಿಸ್ಬೇಕಾಗುತ್ತೆ. ಬನ್ನಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಾನು ಹಾಕಿರುವಂಥ ವೀಡಿಯೋಸು ನೀವು ಸಡನ್ನಾಗಿ ವಾಚ್ ಮಾಡ್ಬೋದು. ಇಂಥ ಒಂದು ಒಳ್ಳೊಳ್ಳೆ ಅಪ್ಡೇಟ್ಗಳು ನಿಮ್ಮ ಮುಂದೆ ಬರ್ತಾ ಇತ್ತೆ ಬರ್ತಾ ಇರುತ್ತೆ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಏನಪ್ಪ ಅಂತಂದರೆ ಈಗ ಅಕ್ಕಿ ಹಣನೂ ಕತ್ತರಿ ಬೀಳುತ್ತೆ. ಇದು ಯಾಕಪ್ಪ ಅಂತಂದರೆ ನಾವು ಮಾಡಿಸಿರುವಂಥ ಆಧಾರ್ ಕಾರ್ಡು ಹತ್ತು ವರ್ಷಗಳ ಆಗಿದ್ದರೆ ನೀವು ಆವಾಗ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಆವಾಗ ಆಧಾರ್ ಕಾರ್ಡು ರದ್ದಾಗುತ್ತೆ, ಆವಾಗ ಅಕ್ಕಿ ಹಣಕ್ಕೂ ನಮಗೆ ಕತ್ತರಿ ಬೀಳುತ್ತೆ. ಖಂಡಿತವಾಗ್ಲೂ ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ದೇನಾದರೂ ಹತ್ತು ವರ್ಷ ಆಗಿದ್ದರೆ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟು ಹತ್ತು ವರ್ಷಗಳ ಆಗಿದ್ದು ಆಗಿದೆಯಪ್ಪ ಅಂತಂದರೆ ಖಂಡಿತವಾಗ್ಲೂ ನೀವು ಇವಾಗಲೇ ಅಪ್ಡೇಟನ್ನು ಮಾಡಿಸಿ. ಅದು ಯಾವ ರೀತಿಯಪ್ಪ ಅಂತಂದರೆ ಆಲ್ರೆಡಿ ಸಾಕಷ್ಟು ಜನ ಫೋನ್ ನಂಬರ್ ಆಗಿರ್ಬೋದು, ನಿಮ್ಮ ನೇಮ್ ಆಗಿರ್ಬೋದು, ಸಾಕಷ್ಟು ಜನ ನೀವು ಬದಲಾಯಿಸಿರ್ತೀರ. ಏನಪ್ಪ ಅಂತಂದರೆ ತಿದ್ದುಪಡಿನ ಮಾಡಿಸಿರ್ತೀರಲ್ವ, ಖಂಡಿತವಾಗ್ಲೂ ಅಂಥವ್ರಿಗೆ ಏನೂ ವರಿ ಇಲ್ಲ. ನಾವು ಸ್ಟಾರ್ಟಿಂಗಿಂದ ನಾವು ಆಧಾರ್ ಕಾರ್ಡನ್ನು ಮಾಡಿಸಿದ ಮೇಲೆ ನಾವು ಇದುವರೆಗೂ ಏನೂ ಚೇಂಜಸ್ ಮಾಡಿಸಿಲ್ಲಪ್ಪ ಅನ್ನೋರು ಈ ಒಂದು ಅಪ್ಡೇಟನ್ನು ಖಂಡಿತವಾಗ್ಲೂ ತಿಳ್ಕೊಬೇಕಾಗುತ್ತೆ. ನೀವು ಅಂಥವ್ರಿಗೆ ಅಕ್ಕಿ ಹಣ ಕತ್ತರಿ ಬೀಳುತ್ತೆ, ಅಕ್ಕಿ ಹಣ ಬರೋದಿಲ್ಲ ಇನ್ನು ಮುಂದೆ ಅಂತಲೇ ಹೇಳ್ಬೋದು. ಅದು ಯಾವಾಗ ಟೈಮಿಂಗ್ ಇದೆಯಪ್ಪ ಆಧಾರ್ ಕಾರ್ಡು ನಾವು ಅಪ್ಡೇಟ್ ಮಾಡಿಸೋದಕ್ಕೆ ಅಂತಂದರೆ ಇದೇ ಜೂನ್ ಹದಿನಾಲ್ಕನೇ ತಾರೀಕಿನ ಒಳಗಡೆನೆ ನಮಗೆ ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟನ್ನು ಮಾಡಿಸ್ಬೇಕಾಗುತ್ತೆ. ಹದಿನಾಲ್ಕನೇ ತಾರೀಕು ಮೇಲ್ಪಟ್ಟ ಅಂತಂದರೆ ನಿಮ್ಮ ಒಂದು ನಿಮಗೆ ಒಂದು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಆವಾಗ ನೀವು ಮಾಡಿಸ್ಲಿಕ್ಕೆ ಅಂತ ಹೋಗಿರ್ತೀರಲ್ವ, ಆವಾಗ ಏನು ಮಾಡುತ್ತಾರೆ ಸೈಬರ್ನವರು ಒಂದು ಸಾವಿರ ರೂಪಾಯಿನ ದಂಡನ ಕಟ್ಸ್ಕೊತಾರೆ. ಅದು ಅವ್ರಿಗೆ ಕೂಡ ಸೇರಿ ಸೇರೋದಿಲ್ಲ ದುಡ್ಡು, ಸರ್ಕಾರಕ್ಕೆ ಸೇರುತ್ತೆ ಆ ಒಂದು ಸಾವಿರ ರೂಪಾಯಿ ಅಂತಲೇ ಹೇಳ್ಬೋದು. ಅದು ನಿಮಗೆ ಹೊಡೆತ ಆಗುತ್ತೆ. ಅದಕ್ಕೋಸ್ಕರ ನೀವು ಹದಿನಾಲ್ಕನೇ ತಾರೀಕಿನ ಒಳಗಡೆನೇ ಹೋಗ್ಬಿಟ್ಟು ನೀವು ಒಂದು ಆಧಾರ್ ಕಾರ್ಡನ್ನು ಅಪ್ಡೇಟನ್ನು ಮಾಡಿಸಿ. ನಮಗೆ ಗೊತ್ತಿಲ್ಲ ಅದು ಆಧಾರ್ ಕಾರ್ಡು ಅಪ್ಡೇಟ್ ಆಗಿದೆಯೋ ಅಥವಾ ಆಗಿಲ್ವಾ ಅಂತಂದ್ಬಿಟ್ಟು ನಮಗೆ ಗೊತ್ತಿಲ್ಲ, ನಮಗೆ ನೆನಪು ಇಲ್ಲ ಅನ್ನೋರು ಒಂದು ಸೈಡಲ್ಲಿ ಡೇಟನ್ನು ಕೊಟ್ಟಿರ್ತಾರೆ. ನೀವು ಮಾಡಿಸಿರ್ತೀರಲ್ವ, ಹೆಸರು ತಿದ್ದುಪಡಿ ಮಾಡಿಸ್ ಮಾಡಿಸ್ಲಿಕ್ಕೆ ಹೋಗಿರ್ತೀರಲ್ವ, ಆವಾಗ ಒಂದು ಡೇಟನ್ನು ಬರುತ್ತೆ. ಆ ಡೇಟು ಪ್ರಕಾರ ನೀವು ನೋಡಿಕೊಂಡು ಅವು ತಿಳ್ಕೊಬೋದು, ಇದು ನಮ್ಮದು ಆಧಾರ್ ಕಾರ್ಡು ತಿದ್ದುಪಡಿ ಆಗಿದೆ ಅಂತ ನಾವು ತಿಳ್ಕೊಬೋದು. ಒಂದೊಂದು ಸರಿ ಏನಪ್ಪ ಅಂತಂದರೆ ನಾವು ಅಪ್ಡೇಟ್ ಮಾಡಿಸಿದ್ರು ಕೂಡ ಡೇಟು ಅದೇ ಸೇಮ್ ಇರುತ್ತೆ. ಯಾವಾಗಪ್ಪ ಅಂದರೆ ನಾವು ಹತ್ತು ವರ್ಷದ ಹಿಂದೆ ಏನು ಮಾಡಿಸಿರ್ತೀವಲ್ವ ಅದೇ ಡೇಟು ಇರುತ್ತೆ, ಚೇಂಜಸ್ ಆಗಿರಲ್ಲ. ಒಂದು ಸರಿ ನಿಮಗೆ ಡೌಟ್ ಕ್ಲಿಯರ್ ಆಗಬೇಕಪ್ಪ ಅಂತಂದರೆ ನೀವು ಸೈಬರ್ಗಳಿಗೆ ಹೋಗಿ ನೀವು ಅಲ್ಲಿ ಒಂದ್ಸರಿ ಚೆಕ್ ಮಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಆವಾಗ ಇದು ಅಪ್ಡೇಟ್ ಆಗಿದೆಯಾ ಆಗಿಲ್ವಾ ಅಂತ ಅಂದ್ಬಿಟ್ಟು. ಒಂದ್ಸರಿ ಚೆಕ್ ಮಾಡಿಸ್ಬಿಟ್ಟು, ಏನೂ ವರಿ ಆಗಲ್ಲ ಖಂಡಿತವಾಗ್ಲೂ. ಅವಾಗ ನಿಮಗೆ ಒಂದು ಮನವರಿಕೆ ಅಂತ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ನಾನು ಹೇಳಿರುವಂಥ ಒಂದು ಮಾಹಿತಿ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅರ್ಥ ಆಗಿದ್ದರೆ ನನಗೆ ಲೈಕ್ ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಕೂಡ ಒಂದು ಲೈಕು ನನಗೆ ಖುಷಿ ಕೊಡುತ್ತೆ ಅಷ್ಟೇ, ಅದು ಬಿಟ್ಟರೆ ನನಗೇನು ಸಿಗೋಲ್ಲ. ಪೂರ್ತಿಯಾಗಿ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಖಂಡಿತವಾಗ್ಲೂ ಈ ಒಂದು ಒಳ್ಳೆ ಮಾಹಿತಿ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಏನೆಲ್ಲ ಡೌಟ್ಸ್ ಇದೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಿಮಗೆ ಒಂದು ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ, thank you friends, thank you so much.